ಸಾವ್ಕಾರ.
ಹಾಂ, ಬರ್ರಿ ಸಾಹೇಬ್ರ, ಕುಂಡ್ರಪ್ಪ. ಸಾಹೇಬ್ರ, ಏನ ಏನು ಸಮಾಚಾರ? ಹೆಂಗೆ ಬಂದಿರಿ? ದೂರ ಬಂದಿರಿ, ಬಡವರ ಮನೆಗೆ ಬಂದಿರಿ, ಏನಪ್ಪ?
ಕಬ್ಬು ಕಡಿಬೇಕು ರೀ.
ಕಬ್ಬು ಕಡಿಬೇಕಾ?
ಹಾಂ ರೀ, ನಾಳೆ ತಂಡ ಕಳಿಸ್ತೇವೆ ರೀ.
ಹಾಂ,
ಕಬ್ಬು ಕಡ್ದು ಎಲ್ಲ ಫ್ಯಾಕ್ಟ್ರಿಗೆ ಬರ್ಬೇಕು ರೀ.
ಹೌದಾ?
ಹಾಂ ರೀ.
ತಾನೇ ಹೆಂಗ್ರಿ ಸ?
ಮೂರು ಸಾವಿರ ರೀ.
ಹಾಂ, ಮೂರು ಸಾವಿರ ರೂಪಾಯಿ ರೇಟಾ?
ಹಾಂ ರೀ.
ಹಾಂ ಹಾಂ, ಹೌದು ನೋಡಪ್ಪ, ಕಬ್ಬ ಹೆಂಗೆ ಬಂದೈತಿ ನೋಡಪ್ಪ ಈಗ ನಮ್ಮ ಕಬ್ಬರು.
ಅವ್ರು ಕಡ್ಯಾಕೆ ಬರ್ತಾರೆ ಅವ್ರಿಗೆ ರೀ.
ಹಾಂ, ಮೂರು ಸಾವಿರ. ಮತ್ತೆ ಏನು ಕೊಡ್ಬೇಕೇನ?
ಹಾಂ, ಕಬ್ಬು ಕಡ್ಯಾಕೆ ಬರ್ತಾರಲ್ಲ ರೀ, ಅವ್ರಿಗೆ ಒಂದು ಟನ್ನಿಗೆ ನಾಲ್ಕುನೂರು ರೂಪಾಯಿ ರೀ.
ಹಾಂ, ಕೊಡ್ಬೇಕಾ?
ಹಾಂ ರೀ.
ಹಾಂ,
ಮತ್ತು ಡ್ರೈವರ್ ಚಾರ್ಜ್ ರೀ ಒಂದು ಸಾವಿರ ರೀ.
ಹೌದಾ?
ಹಾಂ ರೀ.
ಮತ್ತು ಹಂಗಾದ್ರೆ ಒನ್ ಟನ್ನಿಗೆ ಮೂರು ಸಾವಿರ ಅಂದ್ರೆ ಒಂದು ಕೆ ಜಿಗೆ ಮೂರು ರೂಪಾಯಿ ಬೀಳ್ತು, ಮೂರು ರೂಪಾಯಿ. ಹಾಂ, ನಿಮ್ಮ ಸಕ್ರೆ ಹೆಂಗೆ?
ನಲ್ವತ್ತೈದು ರೂಪಾಯಿ ಕೆ ಜಿ ರೀ.
ನಲ್ವತ್ತೈದು ರೂಪಾಯಿ.
ಹಾಂ ರೀ.
ನಮ್ಮ ಅಂದ್ರೆ ಮೂರು ರೂಪಾಯಿ ಕೆ ಜಿ.
ಹಾಂ ರೀ.
ಹೌದಾ?
ಹಾಂ ರೀ.
ಎಷ್ಟು ತಿಂತೀರಪ್ಪ? ಎಷ್ಟು ತಿನ್ನಾಕತ್ತೀರಿ ರೈತರ? ರೈತರ ದುಡ್ಡು ಎಷ್ಟು ತಿಂತೀರಪ್ಪ? ಒಂದಿನ ನೋಡ ಮನ್ ತಿನ್ನೋದು ಪರಿಸ್ಥಿತಿ ಬರ್ತಾವ ನೋಡು ನಿಂದ, ಮನ್ ತಿನ್ನೋದ ಗೊತ್ತಾಗಿ ಆಗ್ಲಿ ಏನ, ಒಂದಿನ ಮನ್ ತಿನ್ನೋದು ಪರಿಸ್ಥಿತಿ ಬರ್ತಾವ ನಿನಗ.